ಹಾಂ, ಕುಡಿ ಮಾವ, ಕುಡಿ ಇವಾಗ ಅಮೌಂಟ್ನ. ಯಾಕಪ್ಪ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆ? ಆಗಲ್ಲ ಮಾವ, ಯಾರಾದರೂ ಕಳ್ಳರು ಪಳ್ಳರು ನೋಡ್ಬಿಟ್ರೆ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೆ. ಬೇಗ ಕುಡಿ, ಕುಡಿ ಬೇಗ. ತಗೊಳ್ಳಿ, 60 ಲಕ್ಷ ಅದೇ. ನಾನು ಯಾವ ಬ್ಯಾಗ್ನು ತರ್ನಿವಲ್ಲ. ಅಯ್ಯೋ ಮಾವ, ಒಂದು ಬ್ಯಾಗ್ ತರಬೇಕಲ್ವಾ, ಇವಾಗ ಯಾತಕ್ಕೆ ಹಾಕೊಂಡು ಹೋಗ್ಲಿ ನಾನು? ಸರಿ ಕೊಡಿ, ಜಾಕೆಟ್ ಒಳಗಡೆ ಇಟ್ಕೋತೀನಿ. ಹುಷಾರು ಕಣಪ್ಪ, ಹುಷಾರಾಗಿ ಇಟ್ಕೊಂಡು ಹೋಗು. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ. ಹಾಂ ಸರ್, ಸರ್ ಇದ್ಯಾಕೆ ಸರ್ ಅವ್ರು ನಮ್ಮ ಮಳಿಮಯ ಇದಕ್ಕೆ ಹಿಂಗೆ ಕತ್ಲು ಪಟ್ಟಿ ಇಟ್ಕೊಂಡಿರಿ ರೀ? ಮಡಗ್ರಿ ದುಡ್ಡನ್ನ, ಮಡಗಿ ಒಳಗಡೆ. ಅಪ್ಪ ಮಗ ನೋಡಿದಿ, ಬಾವನ ಇನ್ಸ್ಪೆಕ್ಟ್ರು ಕತ್ಲು ಪಟ್ಟಿ ಇಟ್ಕೊತಾವ್ರೆ. ಯಾವ ಭಾವನಪ್ಪ ಅವನು? ಯಾವ ಭಾವ? ಕಳ್ಳ ಕಣಪ್ಪ. ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತಿದ್ದಿಲ್ವಲ್ಲ. ಬರೀ ಮದುವೆ ಐತ್ರಿ ಮದುವೆ ಐತ್ರಿ ಅಂತ ದೊಡ್ಡವ್ರನ್ನೆಲ್ಲ ಟಾರ್ಗೆಟ್ ಮಾಡೋದಂತೆ. ದುಡ್ಡಿರೋರ್ನ ನೋಡ್ಕೊಂಡು ನೋಡ್ಕೊಂಡು ದುಡ್ಡು ಕಿತ್ಕೊಂಡು ಪರಾರಿ ಆಗೋ ಕೆಲಸ ಅವ್ರದ್ದು, ಗೊತ್ತಾ? ಹಾಂ, ಏನ್ಲ ಮಗ, ಏನು ಹೇಳ್ತಾ ಇದ್ದೀನಿ ನೀನು? ಸರ್, ಏನು ಹೇಳ್ತಾ ಇದ್ದಾನು? ಏನ್ರಿ, ನಿಮ್ಗೆ ಬುದ್ಧಿ ಬೇಡವಾ ನಿಮಗೆ? ಯಾರು ಗೊತ್ತಿಲ್ಲ ಗುರಿಲ್ದೋದಾಗ ಇಷ್ಟೊಂದು ದುಡ್ಡು ಕೊಡ್ತಾ ಇದ್ರಲ್ಲ, ಏನಕ್ಕೆ ಸರ್? ಅದೇನೋ ಒನ್ ಟು ಡಬಲ್ ಮಾಡ್ತೀನಿ ದುಡ್ಡ, ಒಂದು ವಾರಕ್ಕೆ ಡಬಲ್ ಆಗುತ್ತೆ ಅಂತ ಹೇಳಿದ್ರು ಸರ್, ಅದಕ್ಕೋಸ್ಕರವ. ಏನ್ರಿ ಎಂತ ದಡ್ಡ ಜನನ್ರಿ ನೀವು? ಏನ್ರಿ, ಹೆಂಗ್ರಿ ಡಬಲ್ ಡಬಲ್ ಮಾಡೋಕ್ಕಾಗುತ್ತೆ? ಮತ್ತು ನಾವೆಲ್ಲ ಏನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು? ನಾವಿರೋ ದುಡ್ಡನ್ನ ತಂದು ಇವ್ರ ಕೈಲಿ ಕೊಟ್ಬಿಟ್ರೆ ಇವರೇ ಡಬಲ್ ಮಾಡ್ಕೊಡ್ತಾರಪ್ಪ. ಸ್ವಲ್ಪನೂ ಕಾಮನ್ ಸೆನ್ಸ್ ಆಗಿ ಥಿಂಕ್ ಮಾಡೋದು ಕಲೀರಿ ನೀವು. ಯಾವ ಕಾಮನ್ ಸೆನ್ಸ್ ಇಲ್ಲೋ ಥರ ಆಡಬೇಡಿ ನೀವು. ಅಲ್ಲ ಕಣ್ರಿ, ಅಷ್ಟು ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮಗೆ? ಅದು ಯಾವ ಥರದ ಡಬಲ್ ಮಾಡ್ತಾರೇನ್ರಿ? ಯಾವ ಥರ ಮಾಡ್ತಾರೆ ನೋಡ್ರಿ. ಇವರು ಕಳ್ಳರು, ಅಪ್ಪನು ಮಗನು ಸೇರ್ಕೊಂಡು ಎಷ್ಟೋ ಹುಡುಗಿರ ಜೀವನ ಹಾಳು ಮಾಡಿದ್ದಾರೆ. ಸರ್, ಏನು ಹೇಳ್ತಾ ಇದ್ದೀರಿ ರೀ? ಫ್ರಾಡ್ಗಳು ರೀ ಇವರು, ಫ್ರಾಡ್ಗಳು. ಹಾಂ ಸರ್, ಏನು ಸರು? ನೋಡಿ, ಇವರೇ ಸ್ಟೇಷನ್ ಕರ್ಕೊಬನ್ನಿ ಅವ್ರನ್ನ. ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ರಿ. ರೆಡ್ ಹ್ಯಾಂಡಾಗಿ ಸಿಗ್ಕೊಂಡಿದ್ದಾರೆ ಮಕ್ಕಳು. ಇವ್ರಿಗೆ ಮಾಡ್ತೀನಿ ಸರಿಯಾದ ಕೆಲಸನ. ಸರ್, ನಾನು ಕರ್ಕೊಬರ್ತೀನಿ, ಕರ್ಕೊಬನ್ರಿ ಬೇಗ. ಲವ್ ಮಗ, ಏನಿಲ್ಲ ಇವತ್ತಿನ ಪ್ರಪಂಚದಲ್ಲಿ ಯಾರು ನಂಬೋದು, ಯಾರನ್ನೂ ಬಿಡೋದ್ಲ. ಇದೇನಿಲ್ಲ ಇದು, ಇದೆಲ್ಲ ಏನಿಲ್ಲ, ನನಗೆ ಒಂದು ಅರ್ಥ ಐತೆ ಇಲ್ಲ. ಅಲ್ಲ ಕಣಪ್ಪ, ನೀನು ದಡ್ಡ ಜಾಣ್ಣ ನೀನು. ಏನಿಲ್ಲ, ನನಗೆ ಏನು ಒಂದು ಅರ್ಥ ಐತೆ ಇಲ್ಲ. ಸರಿ, ನಾನು ಬರೋದು ನಿನ್ಗೆ ಹೆಂಗೆ ಗೊತ್ತೈತಿ ಇಲ್ಲಿಗೆ? ಹಾಂ, ಅದಾ ನೋಡಪ್ಪ, ನಾನು ಹೋಗಿ ಅಲ್ಲಿ ವಿಚಾರಿಸ್ದೆ ಅಕ್ಕಪಕ್ಕದಲ್ಲಿ, ಎಲ್ಲೂ ಅವ್ರಿಗೆ ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಅಂತ ಅಂದಾಗ ನನಗೆ ಯಾಕೋ ಅನುಮಾನ ಬಂತು. ಅದರಿಂದ ಅವ್ರ ಮೇಲೆ ಒಂದು ಕಣ್ಣು ಇಟ್ಟಿದ್ದೆ ನಾನು. ನೆನ್ನೆ ನೀವು ಹೋಟ್ಲಲ್ಲಿ ಮಾತಾಡ್ಕೊತಿದ್ದೆಲ್ಲ ಕೇಳಿಸ್ಕೊಂಡೆ. ನಾಳೆ ರೆಡ್ ಹ್ಯಾಂಡಾಗಿ ಇಳಿಬೇಕು ಅಂದ್ಬಿಟ್ಟು ನಾನು ಇವತ್ತು ನಿನ್ನ ಫಾಲೋ ಮಾಡ್ಕೊ ಬಂದೆ. ಪದ್ಮಾ, ಪದ್ಮಾ.
ಏನ್ರಿ?
ಅಲೇ, ಇನ್ಮೇಲೆ ನಮ್ಮ ಅದೃಷ್ಟವೇ ಬದಲು ಕಲೆ ನಿಜವಾಗ್ಲೂ. ಏನೋ ಒಂದು ವ್ಯವಹಾರ ಮಾಡೋಕ್ಕೆ ಐಡಿಯಾ ಹೇಳ್ಕೊಟ್ಟಾರೆ ಬಿಗ್ರುವೆ ಅಳಿಮೈನುವೆ. ನೋಡ್ಕೊ, ಇನ್ಮೇಲೆ ದುಡ್ಡೋ ದುಡ್ಡು, ದುಡ್ಡು ಸುರಿ ಮಳೆ. ಈ ಮನೆ ಹುಟ್ಟಿಸ್ಬಿಟ್ಟು ಒಂದು ಬಾಗ್ಲೆ ಕಟ್ಕೊಬಿಡೋದ.
ಏನ್ರಿ, ಎಲ್ಲ ಲಾಟ್ರಿ ಗಿಟ್ರಿ ಹೊಡಿತೆ ಹಂಗೆ ನಿಮಗೆ?
ಒಂಥರ ಹಂಗೆ ಲಾಡ್ರಿ ಹೊಡ್ದಂಗೆ ಅನ್ಕೋ.
ಏನೋ ಒಂದು ಒಳ್ಳೇದಾಗ್ಲಿ ಬಿಡಿ.
ಎಲ್ಲವ ನಮ್ಮ ಅಳಿಮೈನ ಕಾಲ್ಗುಣ ಕಲೆ, ನಮ್ಮ ಅಳಿಮೈನ ಕಾಲ್ಗುಣ. ಅವ್ರು ಬಂದಷ್ಟು ನಮ್ಮ ಜೀವನವೇ ಬದಲಾಯ್ತದೆ ನೋಡು. ನಿಜವಾಗ್ಲೂ ಭಾಳ ಅದೃಷ್ಟ ಮಾಡಿದ ಕಲೆ, ಭಾಳ ಅದೃಷ್ಟ ಮಾಡಿದ್ದು.
ಏನೋ ಬಿಡಿ ಅತ್ತಗೆ, ಏನೋ ಒಂದು ಒಳ್ಳೇದೊಂದು ಆಗಲಿ, ಅದನ್ನೆಲ್ಲ ನಮಗೂ ಬೇಕಾಗಿರೋದು.
ಸರಿ ಸರಿ, ಆಯಿತು, ನಾನು ಔಷಧಿ ತಗೊಬತ್ತೀನಿ.
ಹ್ಞೂ ಸರಿ ರೀ, ಆಯಿತು, ಹೋಗ್ಬಿಟ್ಟು ಬನ್ನಿ.
ಹಾಂ, ನಮ್ಮಪ್ಪ ಹೋಯ್ತಿದ್ದೇನೋ. ಈ ಸಮಯಕ್ಕೆ ಪೊಲೀಸ್ನವ್ರು ಫೋನ್ ಮಾಡಬೇಕು. ಹಲೋ, ಹಲೋ, ಹೇಳಿಯಪ್ಪ. ಸರ್ ನಮಸ್ತೆ. ಹಾಂ ನಮಸ್ತೆ, ಹೇಳಪ್ಪ. ಸರ್, ಇಲ್ಲಿ ನಮಗೂ ನಮ್ಮ ಮನೆಗೆ ಒಂದು ಹುಡುಗ ನೋಡಕ್ಕೆ ಬಂದಿತ್ತು ತಂಗಿಯ. ಅವ್ರ ಮೇಲೆ ಯಾಕೋ ಭಾಳ ಅನುಮಾನ ಸರ್ ನಮಗೆ. ಏನಂತ? ಅವ್ರು ಯಾರೋ ಮೋಸ್ಕಾರ ಇರಬೇಕು ಅಂತ ಅನಿಸುತ್ತೆ ಸರ್. ನಿಜವಾಗ್ಲೂ ನೀವು ದಯವಿಟ್ಟು ನಾನು ಒಂದು ಅಡ್ರೆಸ್ ಕಳಿಸ್ತೀನಿ, ಅವ್ರು ಹೋಗಿದ್ದು ಫಾಲೋ ಮಾಡ್ಕೊಂಡು ಲೊಕೇಶನ್ ಕಳಿಸ್ತೀನಿ. ನಿಮ್ಮ ಪ್ಲೀಸ್ ಸರ್, ಬೇಗ ಬಂದ್ಬಿಡಿ. ಸರಿನಪ್ಪ, ಆಯಿತು, ಖಂಡಿತವಾಗಿ ಬರ್ತೀವಿ.
ಹ್ಞೂ ಸರಿ ಸರ್ ಆಯಿತು. ಆಗ ನೀನು ಫಾಲೋ ಮಾಡ್ಕೊ ಬಂದಮೇಲೆ ಅಲ್ಲಿ ಹೋಟ್ಲಿಗೆ ಹೋಗಿ ಅಲ್ಲಿ ಇಸ್ಕೊಂಡ್ರಲ್ಲಿ CC camera ಎಲ್ಲವೇ ಅಂತ ಅಬ್ಸರ್ವ್ ಮಾಡ್ದೆ. ಸುತ್ತಮುತ್ತ ನೋಡ್ದೆ. ನೋಡ್ಬಿಟ್ಟು ಇಲ್ಲಿ ಯಾವುದು ಇರಕ್ಕಿಲ್ಲ ಇತ್ತಾಗೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದಿರೋದು ಗೊತ್ತಾ? ಅಯ್ಯಪ್ಪ, ಎಂಥ ಜಂಗ್ಲು ಬಡ್ಡಿ ಅದನ್ನ ಮರೆಯ. ಇವತ್ತಿನ ಪ್ರಪಂಚದಲ್ಲಿ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಒಂದು ಗೊತ್ತಾಗಕ್ಕಿಲ್ಲ ಕಣಪ್ಪ ನಿಜವಾಗ್ಲೂ. ಅಯ್ಯಪ್ಪ, ನಿಜವಾಗ್ಲೂ ಹೆದರಿಕೆ ಆಯ್ತು ನನಗೆ ಕಣ ಮಗ. ನೀನು ಸರಿಯಾದ ಸಮಯಕ್ಕೆ ಬಂದು ಹೆಂಗೋ ದೇವ್ರದಾಗ ಕಾಪಾಡ್ದೆ. ದುಡ್ಡು ಹೊಂಟೋಗಿದ್ರೆ ಏನಪ್ಪ ಮಾಡೋದು? 80 ಲಕ್ಷ ದುಡ್ಡು. ಅಯ್ಯಪ್ಪ, ಅದಕ್ಕೆ ಹೇಳ್ತಿದ್ದು ನೋಡಪ್ಪ ನನ್ನ ಮಾತು ಹೇಳ್ತೀನಿ. ದೊಡ್ಡ ಶ್ರೀಮಂತರು ಅದು ಇದು ಅಂತ ನೋಡ್ಕೊಂಡು ಹೋದ್ರೆ ನಮ್ಮ ಕಿವಿಗೆ ನಾವೇ ಮಲ್ಗಿ ತಗೊಂಡ್ ಮಾಡ್ಕೊಂಡಂಗೆ ಆಯ್ತದೆ ಗೊತ್ತಾ? ಯಾವತ್ತೂ ದೊಡ್ಡತನ ದೊಡ್ಡಿದ್ದು ಅಂತ ನೋಡಕ್ ಹೋಗ್ಬಿಡ್ದು, ಗುಣಮನ ನೋಡಿ ಮಾಡಬೇಕು. ಅಯ್ಯೋ, ಏನಾರು ಯಾರಿ ಕಣಪ್ಪ ನಿಜವಾಗ್ಲೂ ನನಗಂತೂ ಕೈ ಕಾಲು ನಡ್ಗತ್ಕೊಬಿಟ್ಟಕಲ್ಲ ಮಗ. ನೀನು ಹೇಳ್ದ ಸದ್ಯಕ್ಕೆ ಹೆಂಗೋ ಮದುವೆ ಆಗ್ತೀನಿ ಮುಂಚೆಗೆ ಹೇಳಿ ಸರಿ ಐತಲ್ಲ ನೀನು. ಏನೋ ನಮ್ಗೆ ಗೊತ್ತಾಗ್ದಾನೆ ಮದುವೆ ಆದ್ಮೇಲೆ ಗೊತ್ತಾಗಿರಿ ಏನೆಲ್ಲ ಮಾಡ್ಕೊಳ್ಳೋದು ಮಗ? ಆ ಏನು ಮಾಡ್ಕೋಬೇಕಾಗಿತ್ತು ಹೇಳು? ಯಾವ ಮದುವೆ ಮಾಡ್ಕೊತಿದ್ರ ನೀನು ಅಲ್ಲೇ ಅರ್ಥ ಮಾಡ್ಕೋಬೇಕು. ನೋಡೋಕೆ ಇಷ್ಟು ಚೆನ್ನಾಗಿರೋನು ನನ್ನ ತಂಗಿ ಒಪ್ಕೊಂಡವನೇ ಅಂದಾಗಲೇ ನಂಗೆ ಅನುಮಾನ ಬತ್ತು, ಇವನಂತುವೇ ಇವನು ಮದುವೆ ಆಗಕ್ಕಲ್ಲ ಇವನು ಅಂತ. ದೇವ್ರನಿಗೂ ಅವನು ಮದುವೆ ಆಗಕ್ಕಲ್ಲ ಕಣಪ್ಪ ಅವನು ಮಾಡಿದ್ದು. ಅವನು ದುಡ್ಡು ಹೊಡ್ಕೊಂಡು ಹೋಗೋಕೆ ಅಷ್ಟೇ. ಇವತ್ತು ನೀನು ದುಡ್ಡು ಕೊಟ್ಟಿದ್ರೆ ನಿನ್ನ ಕೈ ಸಿಗ್ದಂಗೆ ಮಂಗ್ರಮಯ ಆಗೋನು ಅವನು. ತಪ್ಪಿಸ್ಕೊಂಡು ಹೊಂಟೋಗೋನು ಹೊರ್ತು ಅವ್ರ ಅಪ್ಪನವನು ಎತ್ತಗಾರ ಹೊಂಟೋಗೋರು ಬೇರೆ ದೇಶಕ್ಕೆ. ಯಾಕೋ ದುಡ್ಡು ಸಿಕ್ತು ಅಂತ ಅದು ಬಿಟ್ಬಿಟ್ಟು ಮದುವೆ ಬೇರೆ ಮಾಡ್ಕೊತಿದ್ರ. ಅಷ್ಟರಲ್ಲಿ ಅಷ್ಟು ಗೊತ್ತಾಯ್ತು ನಿನ್ಗೆ ಅವ್ರು ಒಪ್ಕೊಂಡಿದ್ದು ನೋಡಿದ್ರೆ. ಅಯ್ಯೋ ನಿಜವಾಗ್ಲೂ ಮಗ, ಇವತ್ತು ಪ್ರಪಂಚ ಹೆಂಗೆ ನಂಬೋದ್ಲ, ಹೆಂಗೆ ನಂಬೋದು? ಅಷ್ಟ್ರ ಮಟ್ಟಿಗಿದ್ನಲ್ಲ ಸ್ವಂತ ಅಳಿಮೈನ್ಗಿಂತ ಹೆಚ್ಚಾಗಿ. ಅಯ್ಯಪ್ಪ, ಇನ್ನೂ ಮದುವೆ ಆಗ್ತೀನಿ ಮುಂಚೆಗೆ ಅಳಿಮಯ್ಯ ಅನ್ಕೊಂಡು ನಾವು ಅಷ್ಟು ಚೆನ್ನಾಗಿ ಅಷ್ಟು ಪ್ರೀತಿ ತೋರಿದ್ರು ಬಡಿಯೋದಂಗೆ ನಿಯತ್ ಬರ್ನಿವಲ್ಲ. ನಿಯತ್ತಿಲ್ ಜನ ಕಣಪ್ಪ. ಅವ್ನಿಗೆ ಇದೇ ಕೆಲಸವಂತೆ. ಅಲ್ಲಿ ಏಳೆಂಟು ಮದುವೆ ಆಗಿದ್ದಾನಂತೆ, ಏಳೆಂಟು ಮದುವೆ ಆಗಿದ್ದಾನಂತೆ ಗೊತ್ತಾ? ಕಾಣೆ ಕಣಪ್ಪ ಕಾಣೆ, ಅದು ಏನು ಕತೆ ಏನು ಸದ್ಯ ಬಿಡು. ದೇವ್ರನಾಗೆ ನೀನು ನಿಜವಾಗ್ಲೂ ದೇವ್ರು ಬರಂಗೆ ಬಂದೆ ಕಣಪ್ಪ. ನೀನು ಏನಾರು ಕರ್ಕೊ ಬರ್ಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಅದೇನು ಕತೆ ಆಗೋಗೋದೋ ಕಾಣೆ ಕಲ ಮಗ. ದೇವ್ರದಿಂದ ಒಂದು ಒಳ್ಳೇದನ್ನೇ ಮಾಡ್ದೆ ನೀನು ಬಿಡು. ಈಗ ಮನ್ಸಿಗೆ ಸಮಾಧಾನ ಆಯಿತು. ಯಾಕೋ ನೆನ್ನೆಯಿಂದನೂ ಆಳ್ಗರಿ ಕಣ್ಣು ಪಟ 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 ಪಟ್ನ ಹೊಡ್ಕೊಳ್ಳೋದು ಕಲ. ಏನು ಮಾಡ್ದಪ್ಪ ಅಂತ ಏತ್ನ್ಯಾಗ ಹೋಗಿತ್ತು, ಏನು ಬಂದದೋ ಕೆಟ್ಟಗಳಿಗೆ ಅಂತವ ನೋಡು. ಹೆಂಗೆ ದೊಡ್ಡದೊಂದು ಕೆಟ್ಟಗಳಿಗೆ ಒಂದು ಕಂಟಕದಿಂದ ತಪ್ಪಿಸ್ಕೊಂಡಂಗಾಯ್ತು ಕಲ ಮಗ ನಿಜವಾಗ್ಲೂ ಮಾತ್ರ. ನಿಜವಾಗ್ಲೂ ಒಂದು ಯಾವುದೋ ಒಂದು ಗಂಡಂತರದಿಂದ ತಪ್ಪಿಸ್ಕೊಂಡಂಗಾಯ್ತು. ಸರಿ ಬಾ ಆಯಿತು. ಸದ್ಯಕ್ಕೆ ಸರಿ ಪೊಲೀಸರು ಸರಿ ಟೈಮ್ಗೆ ಬಂದರು. ಇಲ್ದೋಗಿರೋದು ಏನು ಕತೆ ಆಗೋದು ಏನೋ. ನಿಜ ಕಲ ಮಗ ನಿಜ. ಸದ್ಯಕ್ಕೆ ನೀನು ಸರಿ ಟೈಮ್ ಕರ್ಕೊಂಬಂದಿದ್ದಕ್ಕಲ್ಲ ನೋಡಪ್ಪ. ಹಿಂದು ಮುಂದೆ ಗೊತ್ತಿಲ್ದಾನೆ ಯಾವುದೇ ಥರದಲ್ಲೂ ಯಾವುದೇ ತೀರ್ಮಾನನೂ ತಗೋಬೇಡ್ದು. ಅದು ಕೇಳೋದು ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡಬೇಕು ಅಂತ. ನೀನು ಏನು ದುಡ್ಬಿಟ್ಟು ಮದುವೆ ಮಾಡೋಕ್ಕೆ ಬಟ್ಟಾಡ್ತಿದ್ದೆ ನೋಡ್ದೆ ಹೆಂಗಾಯ್ತು ಅಂದ್ಬಿಟ್ಟು ಸುಮ್ಮನೆ ಅನ್ಯಾಯವಾಗಿ ನಿನ್ನ ಪ್ರೆಸ್ಟೀಜ್ಗೋಸ್ಕರ ನೆಮ್ಮದಿ ಹಾಳು ಮಾಡ್ಬಿಟ್ಟಿವೆ ನೀನು. ತಿಳ್ಕೊಬೇಕಾಗಿತ್ತು ಕಲ, ನಾನು ತಿಳ್ಕೊಬೇಕಾಗಿತ್ತು. ಅವ್ರು ಯಾವಾಗ ಅವಳು ನಾನು ಅವನ್ನ ಬಾಮೈದನ್ನ ಇಷ್ಟಪಡ್ತೀನಿ, ನಮ್ಮ ಅಣ್ಣನ ಬಾಮೈದನ್ನ ಇಷ್ಟಪಡ್ತೀನಿ ಅಂದಾಗ್ಲೂ ಇಲ್ಲ ನಾವು ಮಾಡ್ಕೊತೀವಿ ಅಂತ ತಿರ್ಗಾ ಮುಂದಕ್ಕೆ ಬಂದರು. ಆಗಲೇ ಅನ್ಕೋಬೇಕಾಗಿತ್ತು ನಾನು ಇದು ಎಂತ ಕಿತ್ತೋದು ಬಡಿಯಕ್ಲು ಅಂತ. ನಾನು ತಿಳ್ಕೊಳ್ಳೋದು ಭಾಳ ಲೇಟ್ ಆಯಿತು ಅನ್ಕೋತೀನಿ ಕಲ ಮಗ ನಿಜವಾಗ್ಲೂ. ಯಾವ ಗಂಡಸುತ್ತಾನೆ ಅವ ಅಂಥ ವಿಷಯ ಎಲ್ಲ ನೀವು ತಡ್ದಲ್ಲ, ಯಾರು ತಂದು ತಡ್ಕೊಂಡಿದ್ದಾರೆ ಹೇಳು? ಅಂಥದ್ರಲ್ಲಿ ಇವನು ಏನು ಅಂದನೆಯ ಕೂಲಾಗವನೇ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ ಎಂಥ ಚಂಗುಲಿ ಬಡಿಯದ ಇವನು ಅಂತ. ನಿಜ ಕಣಪ್ಪ ನಿಜ ನಿನ್ನ ಮಾತು. ಅದಕ್ಕೇನೋ ಒಂದು ಒಳ್ಳೇದಾಯ್ತಲ್ಲ ಬಾತಾಗೆ ಬಾ, ನೀನು ತಲೆ ಕೆಡ್ಸ್ಕೊಬೇಡ. ಏನೋ ಕಂಟ್ಕೈತೇನೋ ಕೊಲ್ದೋಯ್ತು ಅನ್ಕೊಂಡು ಸುಮ್ಮನೆ ಇದ್ಬಿಡೀಗ. ಸರಿ ಕಲ ಮಗ ಆಯಿತು ನಡಿ. ಹೆಂಗೋ ದೇವ್ರು ಬರಂಗೆ ಬಂದು ನನ್ನ ಮಗಳು ಕಾಪಾಡ್ದೆ ನೀನು. ಎತ್ತಾಗರ ಕರ್ಕೊಂಡೋಗಿ ದುಬೈಗೆ ಬೈದಿಕ ಮಾರ್ಬಿಟ್ಟಿದ್ರೆ ಏನು ಮಾಡೋದು? ಸದ್ಯಕ್ಕೆ ಎಲ್ಲ ಪರಿಹಾರ ಆಯ್ತಲ್ಲ ಬಾ, ತಲೆ ಕೆಡ್ಸ್ಕೊಬೇಡ ನೀನು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ ನೋಡಿ ಇಲ್ಲಿ. ಅಕ್ಕಿ ಹೇಳೋದು ಯಾವತ್ತೂ ಮನ್ಸ ದುಡ್ಕಕ್ಕೆ ಹೋಗ್ಬೇಡ್ದು ಅಂತ. ನಾನು ಆತಾತ್ರವಾಗಿ ಹೆಂಗೋ ಹುಡುಗನ ನೋಡೋಕೆ ಚೆನ್ನಾಗಿದೆ, ಮನೆ ಕಡೆ ಜೋರಾಗವ್ರೆ, ಮಾಡಿ ಕಳಿಸ್ಬಿಡೋದು ಅಂದ್ಬಿಟ್ಟು ಅಷ್ಟೆಲ್ಲ ಪ್ರಯತ್ನ ಪಟ್ಟೆ. ನೋಡಿ ನಾನು ಮಟ್ಟಿದ ಪ್ರಯತ್ನ ಯಾವ್ದಕ್ಕೂ ಹೋಲಿಸ್ತಿಲ್ಲ, ಎಲ್ಲ ವ್ಯರ್ಥ ಆಯಿತು. ನಿಜವಾಗ್ಲೂ ಹೆಣ್ಮಕ್ಳು ಮದುವೆ ಮಾಡಬೇಕಾದ್ರೂ ಅಷ್ಟೇ, ಗಂಡು ಮಕ್ಳು ಮದುವೆ ಮಾಡಬೇಕಾದ್ರೂ ಅಷ್ಟೇ, ಭಾಳ ಕೇರ್ಫುಲ್ಲಾಗಿ ಹಿಂದೆ ಮುಂದೆ ವಿಚಾರಿಸಿ ಏನಿದ್ರು ಮಕ್ಕಳನ್ನ ಕೊಡಬೇಕು ಹೊರತು ಒಂದು ಸತಿ ಮದುವೆ ಆದಮೇಲೆ ಅವ್ರ ಜೀವನನೇ ಹಾಳಾದಂಗೆ. ಇಂಥ ನನ್ನ ಮಕ್ಕಳು ಸಿಕ್ಕಿದ್ರೆ ಒಂದು ಸತಿ ಜೀವನದಲ್ಲಿ ಒಂದೇ ಒಂದು ಸತಿ ಮದುವೆ ಮಾಡೋದು, ಅದನ್ನ ಅಚ್ಚುಕಟ್ಟಾಗಿ ಹುಡುಕಿ ತಡ್ಕಿ ಹಿಂದೆ ಮುಂದೆ ವಿಚಾರಿಸಿ ಮಾಡಬೇಕು. ದೊಡ್ಡ ಶ್ರೀಮಂತರೇ ಬೇಕು ಅಂತ ಅನ್ನೋದು ಹೇಳಿತನ, ಬಡವರಾದ್ರೂ ಆದರೂ ನಡೀತದೆ. ಏನಪ್ಪ ಅಂದರೆ ಅಚ್ಚುಕಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಇರೋರು ಆಗಬೇಕು ಅಷ್ಟೇ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ನನಗಂತೂ. ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯಿತು. ಸದ್ಯಕ್ಕೆ ದೊಡ್ಡ ಆಘಾತ ಆಗೋದು ಅದು ತಪ್ಪೋದಂಗೆ ಆಯಿತು ಅಷ್ಟೇ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಮನ್ಸಿಗೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರಂತೆ, ನಮಸ್ಕಾರ.
ಓ ಮಗ, ಅಯ್ಯಪ್ಪ, ಲೋ ದುಡ್ಡು ಕಿತ್ಕೊ ಹೊಂಟೋಗಿದಾನ?
ಇಲ್ಲ ಇಲ್ಲ ಇಲ್ಲಕ್ಕ, ಸುಮ್ಕಿರು, ಕಿತ್ಕೊ ಹೋಗಿಲ್ಲಕ್ಕ, ಸುಮ್ಕಿರು. ನೀನು ತಲೆಗೆಡ್ಸ್ಕೊಬೇಡ ನೀನು. ಏನಿಲ್ಲ ಕತೆ, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು, ಆರಾಮಾಗಿರು. ಕರ್ಕೊ ಬರ್ತೀನಿ ಕತೆ ಅಪ್ಪನ.
ಅಯ್ಯೋ ಅಯ್ಯೋ ತೊಡ್ಗಾಲ, ಅಯ್ಯಪ್ಪ ಹೋಗು. ನನಗೆ ನಿಜವಾಗ್ಲೂ ಮಗ ಕುಕ್ಕುರ್ಸ್ದಂಗೆ ಆಗೋಯ್ತು ಕೈ ಒಸಿ ಎದ್ರಕಾಗಿಲ್ಲ ಕಣ ನನಗೆ ನಿಜವಾಗ್ಲೂ ಭಾಳ ಹೆದರಿಕೆ ಆಗೋಯ್ತು. ಹೆಂಗೋ ದೇವ್ರ ದಯದಿಂದ ನನ್ನ ಮಗಳು ಭಾಳ ಉಳ್ಕತ್ತಲ್ಲ, ಅಷ್ಟೇ ಸಾಕು ಕಲ ಮಗ ನಿಜವಾಗ್ಲೂ. ಅದು ಏನಾದದು ಏನು ಕತೆ ಆದದು ಅನ್ಕೊಂಡು ಒಸಿ ಎದ್ರಕೊಂಡಿದ್ದಿಲ್ಲ. ಸರಿ ಕಣಪ್ಪ, ಆಯ್ತು, ಅಪ್ಪನ ಕರ್ಕೊಂಡು ಬಿರ್ನು ಬಾ. ಒಟ್ಟು ದುಡ್ಡು ಕಾಸು ಏನೂ ಆಗಿಲ್ಲ ತಾನೇ?
ಇಲ್ಲ ಇಲ್ಲ, ದುಡ್ಡು ಕಾಸು ಏನು ಆಗಿಲ್ಲ, ಸುಮ್ಕಿರು ನೀನು, ಧೈರ್ಯವಾಗಿರು ನೀನು. ಅಪ್ಪ ಕರ್ಕೊ ಬರ್ತೀನಿ, ಅಲ್ಲೇ ಮಾತಾಡಕಾಯ್ತದೆ ಬಿಡು, ಇಲ್ಲೇನು ಮಾತು.
ಸರಿ ಕಣಪ್ಪ.
ಅಪ್ಪ ಬಾ, ಹೋಗದ. ಇಲ್ಲಕ್ಕ ತೋಲ, ನಿಮ್ಮ ಅವ್ವನಿಗೆ ಹೆಂಗೆ ಮಾತಾಡ ತೋರ್ಸ ನಿಮ್ಮ ಅಮ್ಮನಿಗೆ. ನಾನು ಬರೋಕಿಲ್ಲಕ್ಕ, ಹೋಗು, ಅದೇನು ನೋಡೋಗು ನೀನು. ಅಪ್ಪ ಸುಂಬಪ್ಪ ನೀನು, ಸುಂಬ, ಆಯಿತು ಆಯಿತು ಹೋಯ್ತು, ಅದಕ್ಕೆಲ್ಲ ಹಿಂಗೆ ಆಡ್ಬಿಡ್ದು ಬಾಪ ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಇಲ್ಲ ಕಲ, ಅವಳಿಗೆ ಮಗ ತೋರ್ಸಂತ ಹೇಗೈತೆ ಇಲ್ಲ ಬೇಡ ಅಂತ ಅಂದ್ಲು. ಅವಳು ಹೇಳಿದ್ರು ನಾನು ಕೇಳಲಿಲ್ಲ. ನಾನು ಸಂಸ್ಬಿಡ್ಲ ನನ್ನ ಮಗ, ನಾನು ಸಂಸ್ಬಿಡು. ನನ್ನ ಮಗಳಷ್ಟು ಹೇಳಿದ್ರು ಅವಳು ಮಾತು ಕೇಳ್ದರೆ ನಾನು ಇವತ್ತು ಅನ್ಬೋಸ್ಬಿಟ್ಟೆ ಕಲ ಮಗ. ಆಯ್ತು ಸುಮ್ಮನಿರಪ್ಪ, ತಲೆಗೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.